ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಪಿರಮಿಡ್ ಈ ಹೆಸರು ಕೇಳಿದ ತಕ್ಷಣ ಕುತೂಹಲಕಾರಿ ಪ್ರಶ್ನೆಗಳು ಮೂಡುತ್ತವೆ. ಈ ಪಿರಮಿಡ್ಗಳು ಗತಕಾಲ ವೈಭವಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ಇಂಥದ್ದೊಂದು ಪಿರಮಿಡ್ಗಳನ್ನು ರಚನೆ ಮಾಡಬಹುದು ಅಂತ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯವಿಲ್ಲ. ಈಗ ಅದೆಷ್ಟೋ ಟೆಕ್ನಾಲಜಿಗಳು ಇದ್ರೂ ಇಂತಹ ಪಿರಮಿಡ್ಗಳನ್ನು ಕಟ್ಟೋದಕ್ಕೆ ಸಾಧ್ಯವೇ ಇಲ್ಲ, ಅಥವಾ ಪಿರಮಿಡ್ಗಳನ್ನು ಮರುಸೃಷ್ಟಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಾವೀಗ ನೋಡ್ತಾ ಇರುವ ಈ ಪಿರಮಿಡ್ಗಳು ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ಈ ರೀತಿ ಕಾಣಿಸ್ತಾ ಇರಲಿಲ್ಲ. ಬದಲಾಗಿ ಅವುಗಳು ಈ ರೀತಿ ಇದ್ದವು. ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ಪಿರಮಿಡ್ಗಳು ಈ ರೀತಿ ಕಾಣಿಸ್ತಾ ಇದ್ದವು. ಪಿರಮಿಡ್ನ ಹೊರಕವಚದಲ್ಲಿ ಲೈಮ್ ಸ್ಟೋನ್ಗಳಿದ್ದವು. ಅಷ್ಟೇ ಅಲ್ಲ, ತುದಿಯಲ್ಲಿ ಮೆಟ್ಯಾಲಿಕ್ ಪ್ಲೇಟ್ ಕೂಡ ಇತ್ತು. ಹೀಗಾಗಿ ಅಂದಿನ ಪಿರಮಿಡ್ಗಳು ಭವ್ಯತೆಯಿಂದ ಕಂಗೊಳಿಸುತ್ತಿದ್ದವು. ನಿಮಗೆಲ್ಲ ಗೊತ್ತಿರಬಹುದು, ಪಿರಮಿಡ್ ಜಗತ್ತಿನ ಏಳು ಅದ್ಭುತಗಳಲ್ಲಿ ಸ್ಥಾನ ಪಡೆದಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಏಳು ಅದ್ಭುತಗಳಲ್ಲಿ ಸ್ಥಾನ ಪಡೆದಿರುವ ಏಕೈಕ ಪುರಾತನ ಸ್ಟ್ರಕ್ಚರ್ ಇದು. ನಾಲ್ಕೈದು ಸಾವಿರ ವರ್ಷಗಳ ಹಿಂದೆ ನಿರ್ಮಾಣವಾದ ಉಳಿದೆಲ್ಲ ಕಟ್ಟಡಗಳು ನಾಶವಾಗಿ ಹೋಗಿವೆ. ಆದರೆ ಈ ಪಿರಮಿಡ್ಗಳು ಮಾತ್ರ ಯಾವುದೇ ವಿನಾಶಕ್ಕೆ ಜಗ್ಗದೆ ಈಗಲೂ ಕೂಡ ತಲೆ ಎತ್ತಿ ನಿಂತಿವೆ. ಇದೇ ಕಾರಣಕ್ಕಾಗಿ ಈ ಪಿರಮಿಡ್ಗಳ ಮೇಲೆ ಯಾವಾಗಲೂ ಅಧ್ಯಯನಗಳು ನಡೆಯುತ್ತಲೇ ಇರುತ್ತೆ. ಇದೀಗ ಈ ವಿಚಾರವಾಗಿ ಪಿರಮಿಡ್ಗಳು ಮತ್ತೊಮ್ಮೆ ಸುದ್ದಿಯಲ್ಲಿವೆ. ಈಜಿಪ್ಟ್ನ ಪಿರಮಿಡ್ನ ರಹಸ್ಯವೊಂದು ಬಯಲಾಗಿದೆ ಅನ್ನುವ ಸುದ್ದಿ ಭಾರಿ ಸದ್ದು ಮಾಡ್ತಾ ಇದೆ. ಅಷ್ಟಕ್ಕೂ ಈಗ ಬಯಲಾಗಿರುವ ಆ ರಹಸ್ಯವಾದರೂ ಯಾವುದು? ಅಸಲಿಗೆ ಪಿರಮಿಡ್ಗಳನ್ನ ರಚಿಸಿದ್ದು ಹೇಗೆ? ಪಿರಮಿಡ್ ಕಟ್ಟಲು ಬೇಕಾದ ಮೆಟೀರಿಯಲ್ಗಳನ್ನ ಎಲ್ಲಿಂದ ತಂದ್ರು? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಪಿರಮಿಡ್ ಅಂದ ತಕ್ಷಣ ನಮಗೆ ನೆನಪಾಗೋದು ಈಜಿಪ್ಟ್ ಅನ್ನುವ ದೇಶ. ಈಜಿಪ್ಟನ್ನ ಪಿರಮಿಡ್ಗಳ ತವರು ಅಂತ ಕರೀತಾರೆ. ಹಾಗಂತ ಈಜಿಪ್ಟ್ನಲ್ಲಿ ಮಾತ್ರ ಪಿರಮಿಡ್ಗಳು ಇರೋದು ಅಂತಲ್ಲ, ಬೇರೆ ದೇಶಗಳಲ್ಲೂ ಕೂಡ ಪಿರಮಿಡ್ಗಳಿದೆ. ಆದರೆ ನೈಲ್ ನದಿ ಹತ್ತಿರದಲ್ಲಿ ತುಂಬಾನೇ ಪಿರಮಿಡ್ಗಳು ಕಾಣಸಿಗ್ತಾವೆ. ಇದರಲ್ಲಿ ದೊಡ್ಡ ದೊಡ್ಡ ಪಿರಮಿಡ್ಗಳು ಕೂಡ ಇದೆ, ಸಣ್ಣ ಸಣ್ಣ ಪಿರಮಿಡ್ಗಳು ಕೂಡ ಇದೆ. ಇದರಲ್ಲಿ ಅತಿ ದೊಡ್ಡ ಪಿರಮಿಡ್ ಅಂದ್ರೆ ಪಿರಮಿಡ್ ಆಫ್ ಗೀಜಾ. ಈ ಗೀಜಾ ಪಿರಮಿಡ್ ಬರೋಬ್ಬರಿ ನೂರ ನಲವತ್ತ ಆರು ಮೀಟರ್ ಎತ್ತರ ಇದೆ. ಈ ಪಿರಮಿಡ್ ಹಲವು ರಾಜರ ದಾಳಿಗೂ ಕೂಡ ತುತ್ತಾಗಿದೆ. ಹಲವಾರು ರಾಜ ಮನೆತನಗಳು ಈ ಪಿರಮಿಡ್ಗಳ ಮೇಲೆ ದಾಳಿ ಮಾಡಿ ಪಿರಮಿಡ್ಗಳನ್ನ ನಾಶ ಮಾಡುವ ಪ್ರಯತ್ನವನ್ನ ಕೂಡ ಮಾಡಿದೆ. ಹೀಗಾಗಿ ಪಿರಮಿಡ್ನ ಎತ್ತರದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕೂಡ ಆಗಿದೆ. ಏನೇ ಆದರೂ ಪಿರಮಿಡ್ಗಳು ಈಗಲೂ ಕೂಡ ಗಟ್ಟಿಯಾಗಿ ನಿಂತುಕೊಂಡಿವೆ. ಅಂದಹಾಗೆ ಈ ಪಿರಮಿಡ್ಗಳನ್ನ ಗ್ರಾನೈಟ್ ಮತ್ತು ಲೈಮ್ ಸ್ಟೋನ್ಗಳಿಂದ ಮಾಡಲಾಗಿದೆ ಅನ್ನೋದು ಸಂಶೋಧನೆಗಳಿಂದ ಬಯಲಾಗಿದೆ. ಆದರೆ ಈ ಎರಡು ವಸ್ತುಗಳು ಕೂಡ ಈಜಿಪ್ಟ್ನ ಆಸುಪಾಸಿನಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ.
ಹಾಗಾದರೆ ಇವುಗಳು ಎಲ್ಲಿಂದ ಬಂತು, ಇಲ್ಲಿವರೆಗೆ ಇವುಗಳನ್ನು ಹೇಗೆ ತಂದ್ರು, ಸಾಗಣೆ ಹೇಗೆ ಮಾಡಿದ್ರು ಅನ್ನೋದು ಇಲ್ಲಿವರೆಗೆ ರಹಸ್ಯವಾಗಿಯೇ ಉಳಿದಿತ್ತು. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಗ್ರಾನೈಟ್ಗಳು ಸಿಗ್ತಾ ಇದ್ದಿದ್ದು ಈ ಪಿರಮಿಡ್ಗಳಿಂದ ಒಂಬೈನೂರು ಕಿಲೋಮೀಟರ್ ದೂರದಲ್ಲಿ. ಆಗಿನ ಕಾಲದಲ್ಲಿ ಒಂಬೈನೂರು ಕಿಲೋಮೀಟರ್ ದೂರದಿಂದ ಗ್ರಾನೈಟ್ಗಳನ್ನ ಹೇಗೆ ಸಾಗಣೆ ಮಾಡಿದ್ರು ಅನ್ನೋದು ಇಲ್ಲಿವರೆಗೆ ರಹಸ್ಯವಾಗಿಯೇ ಉಳಿದಿತ್ತು. ಈ ಹಿಂದೆ ಕೂಡ ಹಲವು ಸಂಶೋಧನೆಗಳಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ವಿಜ್ಞಾನಿಗಳು ನೈಲ್ ನದಿಯ ಮೂಲಕ ಸಾಗಣೆ ಮಾಡಿರಬಹುದು ಅನ್ನುವ ಉತ್ತರವನ್ನ ನೀಡಿದ್ರು. ಈ ಉತ್ತರ ಕೇಳಿದಾಗ ನಿಮಗೂ ಕೂಡ ಈ ಉತ್ತರ ಸರಿಯಾಗಿರಬಹುದು ಅಂತ ಅನಿಸಬಹುದು. ನೀರಿನಲ್ಲಿ ವಸ್ತುಗಳನ್ನ ಸಾಗಣೆ ಮಾಡೋದು ತುಂಬಾನೇ ಸುಲಭ. ಹೀಗಾಗಿ ನೈಲ್ ನದಿಯ ಮೂಲಕ ಅಂದಿನ ಕಾಲದಲ್ಲಿ ಗ್ರನೈಟ್ಗಳನ್ನ ಸಾಗಣೆ ಮಾಡಿರಬಹುದು. ಆದರೆ ಈ ವಾದದಲ್ಲಿ ಅರ್ಥವಿಲ್ಲ. ಕಾರಣ, ನೈಲ್ ನದಿ ಗೀಜಾದಿಂದ ಕೆಳಮುಖವಾಗಿ ಹರಿಯುತ್ತೆ. ಈ ಸಂದರ್ಭದಲ್ಲಿ ಯಾವುದೇ ವಸ್ತುಗಳನ್ನ ಸಾಗಣೆ ಮಾಡಬೇಕು ಅಂದ್ರೆ ನದಿ ಹರಿಯುವ ವಿರುದ್ಧ ದಿಕ್ಕಿನಲ್ಲಿ ಚಲಿಸಬೇಕಾಗುತ್ತೆ. ಅದು ಅಷ್ಟು ಸುಲಭದಲ್ಲಿ ಸಾಧ್ಯವಿಲ್ಲ. ಹೀಗಾಗಿ ಈ ವಾದವನ್ನ ತಳ್ಳಿ ಹಾಕಲಾಗಿತ್ತು. ಹಾಗಾದ್ರೆ ಹೇಗೆ ಸಾಗಣೆ ಮಾಡಿದ್ರು ಅಂತ ಕೇಳಿದ್ರೆ ಉತ್ತರ ನೈಲ್ ನದಿಯ ಉಪನದಿ. ಹೌದು, ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ನೈಲ್ ನದಿಯ ಒಂದು ಉಪನದಿ ಈಗ ಪಿರಮಿಡ್ಗಳು ಇರುವ ದಡದಲ್ಲೇ ಹರಿಯುತ್ತಿತ್ತು. ಆ ನದಿಯನ್ನ ಅರಮತ್ ಬ್ರಾಂಚ್ ಅಂತ ಕರಿತಾ ಇದ್ರು. ಇದೇ ನದಿಯ ಮೂಲಕ ಅಂದಿನ ಕಾಲದಲ್ಲಿ ಲೈಮ್ ಸ್ಟೋನ್ಗಳನ್ನ ಹಾಗೂ ಗ್ರನೈಟ್ಗಳನ್ನ ಸಾಗಿಸಲಾಗ್ತಾ ಇತ್ತು ಅನ್ನುವ ರಹಸ್ಯ ಈಗ ಬಯಲಾಗಿದೆ. ಎಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಈ ಲೈಮ್ ಸ್ಟೋನ್ ಮತ್ತು ಗ್ರಾನೈಟ್ಗಳನ್ನ ಬೋಟ್ನ ಮೂಲಕ ಸಾಗಣೆ ಮಾಡಲಾಗುತ್ತಿತ್ತಂತೆ. ಜಸ್ಟ್ ಇಮ್ಯಾಜಿನ್ ಮಾಡಿಕೊಳ್ಳಿ, ಇದು ನಡೆದಿದ್ದು ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ. ಹೀಗೆ ಸಾವಿರಾರು ವರ್ಷಗಳ ಕಾಲ ಬೋಟ್ನಲ್ಲಿ ಗ್ರಾನೈಟ್ ಹಾಗೂ ಲೈಮ್ ಸ್ಟೋನ್ಗಳನ್ನ ಸಾಗಣೆ ಮಾಡಿ ಪಿರಮಿಡ್ಗಳನ್ನ ಕಟ್ಟಲಾಗಿತ್ತಂತೆ. ಹೌದು, ಪಿರಮಿಡ್ಗಳು ರಚನೆಯಾಗಿದ್ದು ಒಂದೆರಡು ವರ್ಷದಲ್ಲಿ ಅಲ್ಲ. ಇಷ್ಟು ದೊಡ್ಡ ಪಿರಮಿಡ್ಗಳು ತಲೆ ಎತ್ತಿ ನಿಲ್ಲಬೇಕು ಅಂದ್ರೆ ಬರೋಬ್ಬರಿ ಸಾವಿರ ವರ್ಷಗಳು ಬೇಕಾಗಿದ್ದವು. ಈ ಪಿರಮಿಡ್ಗಳ ಬಗ್ಗೆ ಮತ್ತಷ್ಟು ಶೋಧ ಮಾಡಿದಾಗ ಗೀಜಾ ಪಿರಮಿಡ್ನಲ್ಲಿ ಎಲ್ ಶೇಪ್ನ ಸ್ಟ್ರಕ್ಚರ್ ಒಂದು ಸಿಗುತ್ತೆ. ಆದರೆ ಈ ಸ್ಟ್ರಕ್ಚರ್ ಅನ್ನ ಯಾಕೆ ರೆಡಿ ಮಾಡಿದ್ರು, ಅದರ ಹಿಂದಿನ ಕಾರಣವೇನು ಅನ್ನುವ ಬಗ್ಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಇನ್ನು ನಾವು ಆರಂಭದಲ್ಲೇ ಹೇಳಿದಂತೆ ಪಿರಮಿಡ್ಗಳು ಕೇವಲ ಈಜಿಪ್ಟ್ನಲ್ಲಿ ಮಾತ್ರ ಇರೋದಲ್ಲ, ಸುಡಾನ್ ಹಾಗೂ ಮೆಕ್ಸಿಕೋದಂತಹ ದೇಶಗಳಲ್ಲಿ ಕೂಡ ಪಿರಮಿಡ್ಗಳಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಫ್ರಾನ್ಸ್ನಲ್ಲಿ ಐಫೆಲ್ ಟವರ್ ನಿರ್ಮಾಣ ಆಗುವವರೆಗೂ ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತರವರೆಗೆ ಗೀಜಾ ಪಿರಮಿಡ್ ವಿಶ್ವದ ಅತಿ ಎತ್ತರದ ಮಾನವ ನಿರ್ಮಿತ ಕಟ್ಟಡ ಅನ್ನುವ ಖ್ಯಾತಿಗೆ ಪಾತ್ರವಾಗಿತ್ತು. ಯಾಕಂದ್ರೆ ಗೀಜಾ ಪಿರಮಿಡ್ ಬರೋಬ್ಬರಿ ನೂರ ನಲವತ್ತ ಆರು ಮೀಟರ್ ಎತ್ತರ ಇತ್ತು. ಇದೀಗ ಹಲವು ಪ್ರಾಕೃತಿಕ ಕಾರಣಗಳಿಂದಾಗಿ ಗೀಜಾ ಪಿರಮಿಡ್ನ ಎತ್ತರ ನೂರ ಮೂವತ್ತೊಂಬತ್ತು ಮೀಟರ್ಗೆ ಇಳಿದಿದೆ. ಗೀಜಾ ಪಿರಮಿಡ್ಗೆ ಸಂಬಂಧಿಸಿದಂತೆ ಆಗಾಗ ಸಂಶೋಧನೆಗಳು ನಡೆಯುತ್ತಲೇ ಇರುತ್ತೆ, ಹಲವು ರಹಸ್ಯಗಳು ಬಯಲಾಗುತ್ತಲೇ ಇರುತ್ತೆ. ಈಜಿಪ್ಟ್ನಲ್ಲಿ ಈಗ ಉತ್ಖನನ ನಡೆಸಿದ್ರು ಈಗಲೂ ಕೂಡ ಅವಶೇಷಗಳು ಸಿಗುತ್ತವೆ. ಹೀಗೆ ಉತ್ಖನನಗಳು, ಸಂಶೋಧನೆಗಳು ನಡೆಯುವ ಸಂದರ್ಭದಲ್ಲಿ ಹಲವು ಅಚ್ಚರಿಯ ಅಂಶಗಳು ಕೂಡ ಪತ್ತೆಯಾಗಿವೆ.
ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಪಿರಮಿಡ್ನೊಳಗೆ ಒಂದು ಹಡಗು ಸಿಕ್ಕಿತ್ತು. ಈ ಹಡಗು ಮೂರು ಸಾವಿರ ವರ್ಷಕ್ಕಿಂತಲೂ ಹಳೆಯ ಹಡಗಾಗಿತ್ತು. ಇತಿಹಾಸದ ಪ್ರಕಾರ ಇದನ್ನ ಈಜಿಪ್ಟ್ನ ರಾಜ ಫೆರೆಲ್ ಕೂಪರ್ ನಿರ್ಮಾಣ ಮಾಡಿದ್ನಂತೆ. ಪಿರಮಿಡ್ಗಳನ್ನ ರಾಜಮನೆತನದವರನ್ನ ಹೂಳಲು ಮಾಡಲಾಗುತ್ತಿತ್ತು. ಆದರೆ ಈ ಹಡಗನ್ನ ಯಾಕೆ ಪಿರಮಿಡ್ನಲ್ಲಿ ಇಟ್ಟಿದ್ರು ಅನ್ನೋದು ಪ್ರಶ್ನೆಯಾಗಿಯೇ ಉಳಿದಿದೆ. ಮತ್ತೊಂದು ವಿಶೇಷ ಅಂದರೆ ಈ ಹಡಗನ್ನ ಕೂಡ ಮನುಷ್ಯನಂತೆಯೇ ಹೂಳಲಾಗಿತ್ತು. ಮೂರು ಸಾವಿರ ವರ್ಷಗಳು ಕಳೆದರೂ ಈ ಹಡಗು ಮೊದಲಿನ ಸ್ಥಿತಿಯಲ್ಲೇ ಇದೆ. ಈಗಲೂ ಇದನ್ನ ಸಮುದ್ರದಲ್ಲಿ ಚಲಿಸುವಂತೆ ಮಾಡಬಹುದು. ಇನ್ನು ವಿದ್ಯುತ್ತನ್ನ ಕಂಡುಹಿಡಿದಿದ್ದು ಸಾವಿರದ ಎಂಟುನೂರ ಎಪ್ಪತ್ತ ಒಂಬತ್ತರಲ್ಲಿ. ಇದಕ್ಕಿಂತ ಮೊದಲು ಜನರಿಗೆ ವಿದ್ಯುತ್ನ ಬಗ್ಗೆ ಗೊತ್ತಿರಲಿಲ್ಲ. ಆದರೆ ಈಜಿಪ್ಟ್ನ ಪಿರಮಿಡ್ ಒಂದರಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಇರೋದನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಸಾವಿರಾರು ವರ್ಷಗಳ ಹಿಂದಿನ ಈ ಪಿರಮಿಡ್ಗಳಿಂದ ಎಲೆಕ್ಟ್ರಿಕಲ್ ವೇವ್ಸ್ ಹೇಗೆ ಬರ್ತಿದೆ ಅನ್ನೋದು ಮಾತ್ರ ಇಲ್ಲಿವರೆಗೆ ನಿಗೂಢವಾಗಿಯೇ ಉಳಿದಿದೆ. ಇನ್ನು ಗೀಜಾ ಪಿರಮಿಡ್ನಿಂದ ಸ್ವಲ್ಪ ದೂರದಲ್ಲೇ ಗುಹೆಗಳಿವೆ. ಇದನ್ನ ಸಿರ್ಪಿಯನ್ ಆಫ್ ಸಕಾರ ಎಂದು ಕರೆಯಲಾಗುತ್ತೆ. ಸಾವಿರದ ಎಂಟುನೂರ ಐವತ್ತರಲ್ಲಿ ಈ ಗುಹೆಗಳನ್ನ ಫ್ರೆಂಚ್ ಆರ್ಟಿಸ್ಟ್ ಒಬ್ಬ ಪತ್ತೆ ಹಚ್ಚಿದ್ದ. ಇದೊಂದು ನಿಗೂಢ ಗುಹೆ. ಈ ಗುಹೆಗಳು ಸುಮಾರು ಮೂರು ಸಾವಿರ ವರ್ಷ ಹಿಂದಿನದ್ದು. ಅಂದಿನ ಕಾಲದ ರಾಜ ಈ ಗುಹೆಗಳನ್ನ ನಿರ್ಮಾಣ ಮಾಡಿದ್ದನಂತೆ. ಈ ಗುಹೆಯ ವಿಶೇಷತೆ ಅಂದರೆ ಈ ಗುಹೆಯಲ್ಲಿ ಇಪ್ಪತ್ತ ನಾಲ್ಕು ಬ್ಲ್ಯಾಕ್ ಬಾಕ್ಸ್ಗಳು ಸಿಕ್ಕಿವೆ. ಈ ಬಾಕ್ಸ್ಗಳನ್ನ ಕಲ್ಲಿನಿಂದ ಮಾಡಲಾಗಿದೆ. ಪ್ರತಿಯೊಂದು ಬಾಕ್ಸ್ಗಳು ಕೂಡ ನೂರು ಟನ್ಗಿಂತಲೂ ಹೆಚ್ಚು ತೂಕ ಇದ್ವು. ಈ ಬಾಕ್ಸ್ಗಳನ್ನ ಓಪನ್ ಮಾಡಿ ನೋಡಿದಾಗ ಶಾಕ್ ಕಾದಿತ್ತು. ಈ ಬಾಕ್ಸ್ನೊಳಗೆ ಎತ್ತುಗಳ ಮಮ್ಮಿ ಸಿಕ್ಕಿತು. ಇವುಗಳು ಈಜಿಪ್ಟ್ನ ಗಟ್ಟಿಮುಟ್ಟಾದ ಎತ್ತುಗಳಾಗಿದ್ದವು. ಈ ಎತ್ತುಗಳು ಸತ್ತ ನಂತರ ಈ ರೀತಿ ಮಮ್ಮಿ ಮಾಡಿ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಹಾಕಿ ಇಡಲಾಗಿತ್ತು. ಯಾಕೆ ಈ ರೀತಿ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಮಮ್ಮಿ ಮಾಡಿ ಇಟ್ಟಿದ್ರು ಅನ್ನುವ ಪ್ರಶ್ನೆಗೆ ಇಲ್ಲಿವರೆಗೆ ಉತ್ತರ ಸಿಕ್ಕಿಲ್ಲ. ಹೀಗೆ ಉತ್ತರ ಸಿಗದ ಹಲವು ರಹಸ್ಯಗಳು ಪಿರಮಿಡ್ಗಳಲ್ಲಿ ಅಡಗಿ ಕುಳಿತಿದೆ. ಅದರಲ್ಲಿ ಒಂದು ರಹಸ್ಯ ಈಗ ಬಯಲಾಗಿದೆ. ನದಿಯ ಮೂಲಕ ಗ್ರಾನೈಟ್ಗಳನ್ನ ಹಾಗೂ ಲೈಮ್ ಸ್ಟೋನ್ಗಳನ್ನ ಸಾಗಾಟ ಮಾಡ್ತಾ ಇದ್ರು ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿಕೊಳ್ಳಿ, ಅಂದಿನ ಕಾಲದ ಜನ ಅದೆಷ್ಟು ಬುದ್ಧಿವಂತರಾಗಿರಬಹುದು. ಅದು ಕೂಡ ಆಗಿನ ಕಾಲದಲ್ಲೇ ಹಡಗುಗಳನ್ನ ನಿರ್ಮಾಣ ಮಾಡಿದ್ರು ಅಂದ್ರೆ ಈಗ ಒಂದು ವೇಳೆ ಆಗಿನ ಕಾಲದ ಜನ ಬದುಕಿ ಇರ್ತಾ ಇದ್ದಿದ್ರೆ ಈ ಜಗತ್ತು ಇನ್ನೊಂದು ಹಂತದಲ್ಲಿ ಇರ್ತಾ ಇತ್ತು. ನಾವು ನಾವೇ ಬುದ್ಧಿವಂತರು, ನಮ್ಮಲ್ಲಿ ತುಂಬಾ ತಂತ್ರಜ್ಞಾನ ಇದೆ ಅಂತ ಕೊಚ್ಚಿಕೊಳ್ಳುತ್ತೇವೆ. ಆದರೆ ಅಂದಿನ ಕಾಲದ ಜನ ಯಾವುದೇ ತಂತ್ರಜ್ಞಾನವಿಲ್ಲದೆ ಎಲ್ಲವನ್ನ ಮಾಡಿದ್ರು. ಈಗಲೂ ನಾಲ್ಕೂವರೆ ಸಾವಿರ ವರ್ಷದ ಹಿಂದೆ ರಚಿಸಿದ್ದ ಪಿರಮಿಡ್ ಅಲ್ಲಾಡದೆ ನಿಂತಿದೆ ಅಂದ್ರೆ ಅಂದಿನ ಕಾಲದ ಇಂಜಿನಿಯರೇ ಇದಕ್ಕೆ ಪ್ರಮುಖ ಕಾರಣ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ.